ఆమెకి అది కంటైనర్కి ఆమెకి వేరే వాళ్ళకి పంపిస్తారు.
ఓ కంటైనర్.
హిందూపురం నాది
ಗಾಡಿ సరుకు
ಯಾವ ಗಾಡಿ మీది?
నారాయణ రెడ్డి ట్రాన్స్పోర్ట్ ఈడ పేపర్ రాజా
రెడ్డిదా?
సరుకు ఉందా ఉందా?
లేదు, ఆడ పైపులు ఉంటే ఆ పైపులు.
అదే.
ಇವತ್ತು ದೊಡ್ಡಬಳ್ಳಾಪುರದ ಗುಂಡಪ್ಪ ಲೇಔಟ್ನಲ್ಲಿ ಸುಮಾರು ಒಂದು ಮೂರು ಕಂಟೈನರ್ಗಳಲ್ಲಿ ಹತ್ತಾರು ಸಾವಿರ ಸೀರೆಗಳು ಡೆಲಿವರಿ ಮಾಡ್ತಾ ಇದ್ದದ್ದನ್ನು ನಮ್ಮ ಸಂಘದ ಮುಖಂಡರುಗಳ ಗಮನಕ್ಕೆ ಬಂದಿದೆ. ಅವರು ತಕ್ಷಣ ಎಲ್ಲ ಸಂಘಗಳ, ನೇಕಾರ ಸಂಘಗಳ ಮುಖಂಡರುಗಳಿಗೆ ಫೋನ್ಗಳು ಮಾಡಿಕೊಂಡು ಒಂದು ಐದಾರು ಜನ ಅಲ್ಲಿ ಭೇಟಿ ಕೊಟ್ಟಿರ್ತಾರೆ. ಭೇಟಿ ಕೊಟ್ಟಾಗ ಅಷ್ಟೊತ್ತಿಗಾಗಲೇ ಸುಮಾರು ಒಂದು ಹದಿನೈದು ಇಪ್ಪತ್ತು ಕಾರುಗಳಲ್ಲಿ ಅರ್ಧ ಲೋಡು ಡೆಲಿವರಿ ಮಾಡಿಬಿಟ್ಟಿರ್ತಾರೆ. ನನ್ನ ಪ್ರಕಾರ ಒಂದು ಹತ್ತು ಹದಿನೈದು ಸಾವಿರಕ್ಕೂ ಹೆಚ್ಚು ಸೀರೆಗಳು ಅಲ್ಲಿ ಬಂದು ಡೆಲಿವರಿ ಮಾಡಲಿಕ್ಕೆ ಅಂತೇಳಿ ಬಂದಿರ್ತಾರೆ. ಅದೆಲ್ಲವೂ ಸಹ ಗುಜರಾತಿನ ಸೂರತ್ತಿಂದ ಬಂದಿರುವಂಥ ಸೀರೆಗಳು ಮತ್ತು ಬೆಳಗಾವಿಯಿಂದ ಬಂದಿರುವಂಥ ಸೀರೆಗಳು ದೊಡ್ಡಬಳ್ಳಾಪುರದಲ್ಲಿ ಇಳಿಸ್ಕೊಂಡು ಪಾಲಿಶ್ ಮಾಡಿಸಿ ಧರ್ಮಾವರಂ ಮಾರ್ಕೆಟ್ಗೆ ಮಾಡಬೇಕು ಅಂತೇಳಿ ಪ್ರತಿದಿನ ಈ ಥರ ಲೋಡುಗಳು ಸಾವಿರಾರು ಸೀರೆಗಳು, ಹತ್ತಾರು ಸಾವಿರ ಸೀರೆಗಳು ಬಂದು ಬೀಳ್ತಾ ಇದ್ದಾವೆ. ಅದು ಈಗ ದೊಡ್ಡಬಳ್ಳಾಪುರದಲ್ಲಿ ನೇಯ್ಗೆ ಉದ್ಯಮವನ್ನೇ ನಂಬ್ಕೊಂಡಿರುವಂಥ ಸಾವಿರಾರು ಕುಟುಂಬಗಳು, ಒಂದು ಇಪ್ಪತ್ತೈದು ಸಾವಿರ ಮಗ್ಗಗಳಿದ್ದಾವೆ. ಇಪ್ಪತ್ತೈದು ಸಾವಿರ ಮಗ್ಗಗಳನ್ನು ನಂಬ್ಕೊಂಡಿರುವಂಥ ಲಕ್ಷಾಂತರ ಜನ ಇವತ್ತು ಬೀದಿಗೆ ಬಿದ್ದು ಒದ್ದಾಡ್ತಾ ಇದ್ರು. ನಾವು ಮೊನ್ನೆ ನಮ್ಮ ಎಲ್ಲ ದೊಡ್ಡಬಳ್ಳಾಪುರದ ನೇಕಾರ ಸಂಘಟನೆಗಳೆಲ್ಲ ಸೇರಿ ಒಂದು ದೊಡ್ಡ ಪ್ರತಿಭಟನೆಯನ್ನು ಮಾಡಿದ್ವಿ. ಇಡೀ ಊರಿನ ನೇಯ್ಗೆ ಉದ್ಯಮವನ್ನು ಬಂದ್ ಮಾಡಿ ನಾವು ಹೋರಾಟವನ್ನು ಮಾಡಿದ್ವಿ. ಆ ಹೋರಾಟ ಮಾಡಿದ ಮೇಲೂ ಸಹ ಈ ರೀತಿಯಾದಂಥ ಕೃತ್ಯವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಒಂದು ಹತ್ತು ಹದಿನೈದು ಜನ ಅಥವಾ ಒಂದು ಹತ್ತಿಪ್ಪತ್ತು ಕುಟುಂಬಗಳು ಬದುಕೋದಕ್ಕೋಸ್ಕರ ಇವತ್ತು ಇಡೀ ದೊಡ್ಡಬಳ್ಳಾಪುರವನ್ನೇ ಹಾಳು ಮಾಡಲಿಕ್ಕೆ ಲಕ್ಷಾಂತರ ಜನರನ್ನ ಬೀದಿಗೆ ತಳ್ಳುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಇಡೀ ಇವತ್ತು ಹೆಂಗಾಗಿದೆ ಉದ್ದಿಮೆ ಅಂತಂದ್ರೆ ಇ ಎಂ I ಕಟ್ಟಕ್ಕಾಗದೆ, ಮಕ್ಕಳಿಗೆ ಫೀಸ್ ಕಟ್ಟಕ್ಕಾಗದೆ ಒದ್ದಾಡ್ತಾ ಇರುವಂತ ಒಂದು ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಇವತ್ತು ದೊಡ್ಡಬಳ್ಳಾಪುರ ನೇಯ್ಗೆ ಉದ್ಯಮ ಇದೆ. ಇದನ್ನೆಲ್ಲ ಗೊತ್ತಿದ್ರು ಸಹ ಒಂದು ಹತ್ತಿಪ್ಪತ್ತು ಜನ ಅವ್ರ ಸ್ವಾರ್ಥಕ್ಕೋಸ್ಕರ, ಲಾಭಕ್ಕೋಸ್ಕರ ಈ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಮತ್ತೆ ತಕ್ಷಣ ನಾವು ಪೊಲೀಸ್ನವ್ರಿಗೆ ಫೋನ್ ಮಾಡಿದ್ವಿ. ಆ ಜಿ ಎಸ್ ಟಿ ಅಧಿಕಾರಿಗಳು ಬಂದಿದ್ರು, ಅದನ್ನ ಸೀಜ್ ಮಾಡಿದ್ದಾರೆ. ಸೀಜ್ ಮಾಡಿ ಮೂರೂ ಗಾಡಿಗಳನ್ನ ದೇವನಹಳ್ಳಿಯಲ್ಲಿರುವಂಥ ಜಿ ಎಸ್ ಟಿ ಆಫೀಸ್ಗೆ ನಮ್ಮ ಪೊಲೀಸ್ನವ್ರ ಮೂಲಕ ತಗೊಂಡೋಗಿದ್ದಾರೆ. ಒಂದು ವೇಳೆ ನಾವು ಸ್ವಲ್ಪ ಯಾಮಾರಿದ್ದಿದ್ರು ನಮ್ಮ ದೊಡ್ಡಬಳ್ಳಾಪುರದ ನೇಕಾರರು ಬೆಂಕಿ ಇಡಬೇಕು ಅಂತೇಳಿ ಕೆಲವರೆಲ್ಲ ಕಿಡಿಗೇಡಿಗಳು ಮಾತಾಡ್ಕೊತಾ ಇದ್ರು. ನಾವು ಅದಕ್ಕೆ ಆಸ್ಪದ ಕೊಡದೆ ತಕ್ಷಣ ಪೊಲೀಸ್ನವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟು ಆ ಗಾಡಿಗಳನ್ನು ಜಿ ಎಸ್ ಟಿ ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ವಿ. ಅವ್ರು ಬಂದು ಸೀಜ್ ಮಾಡಿದ್ರು. ಸೀಜ್ ಮಾಡಿ ತಗೊಂಡೋಗಿದ್ದಾರೆ ಅನ್ನುವಂಥದ್ದನ್ನ ನಾವು ಈ ಮೂಲಕ ತಿಳಿಸ್ತಾ ಇದ್ದೀವಿ. ಈಗ ಎಚ್ಚರಿಕೆ ಕೊಡ್ತಾ ಇರೋದು ದೊಡ್ಡಬಳ್ಳಾಪುರದ ನೇಕಾರ ಸಂಘಟನೆಗಳ ಪರವಾಗಿ ಏನು ಅಂತಂದ್ರೆ, ಈ ರೀತಿಯ ಗಾಡಿಗಳು ಮತ್ತೆ ಸೀರೆಗಳು ಮತ್ತೊಂದು ಸಾರ್ತಿ ಏನಾದರೂ ಬಂತು ಅಂದ್ರೆ ಆಗ ನಡೆಯುವಂಥ ಅನಾಹುತಕ್ಕೆ ನಾವು ಹೊಣೆಯಲ್ಲ, ನೀವೇ ಹೊಣೆಗಾರರಾಗ್ತೀರಾ ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ನಾವು ಎಲ್ಲರನ್ನೂ ಬದುಕೋದಕ್ಕೆ ಬಿಡಿ, ನೀವು ಮಾತ್ರ ಬದುಕೋದಲ್ಲ, ಎಲ್ಲರನ್ನೂ ಬದುಕೋದಕ್ಕೆ ಬಿಡಬೇಕು ಅಂತೇಳಿ ನಾವು ನೇಕಾರ ಸಂಘಟನೆಗಳ ಪರವಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಪಿ ಎ ವೆಂಕಟೇಶ್ ಅಂತೇಳಿ, ಕರ್ನಾಟಕ ರಾಜ್ಯ ನೇಕಾರ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರು.